ಪುತ್ತೂರು ಮಹಿಳಾ ವಿವಿಧ ವಿವಿಧೋದ್ದೇಶ ಸಹಕಾರಿ ಸಂಘ ಇದರ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಈ ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಗೌರಿ ಅವರೇ, ಎಸ್ ಸಿ ಡಿ ಸಿ ಬ್ಯಾಂಕಿನ ನಿರ್ದೇಶಕರ ನಿರ್ದೇಶಕರಾಗಿರುವಂಥ ಶಶಿಕುಮಾರ್ ರೈ ಬಾಲ್ಯೊಟ್ಟು ಅವರೇ, ಈ ಭಾಗದ ಮಾಜಿ ಶಾಸಕರಾದಂಥ ಸಂಜೀವ ಮಠಂದೂರ್ ಅವರೇ, ಕೃಷ್ಣ ಪ್ರಸಾದ್ ರೈಗಳೇ, ಕಿಶೋರ್ ಕೊಳತೆ ಅವರೇ, ರಘು ಇದ್ದಾರೆ, ರಘು ಅವರೇ, ಮಲ್ಲಿಕಾ ಪ್ರಸಾದ್ ಅವರೇ, ಇಂದಿರಾ ಅವರೇ, ವಿದ್ಯಾ ಅವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ, ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಮಹಿಳಾ ಮಣಿಗಳೇ, ಬಂಧುಗಳೇ, ಮಾಧ್ಯಮದ ಮಿತ್ರರೇ, ಒಂದು ಒಳ್ಳೆಯ ಕಾರ್ಯಕ್ರಮ, ಅತ್ಯಂತ ಸಂತೋಷ ಆಗ್ತದೆ. ಇಷ್ಟೊಂದು ಮಹಿಳೆಯರೆಲ್ಲ ಸೇರಿಕೊಂಡು ಒಂದು ಮಹಿಳಾ ಸಂಘಟನೆಯನ್ನು ಮಾಡಿ ಆ ಸಂಘಟನೆ ಇವತ್ತು ಸುವರ್ಣ ಮಹೋತ್ಸವದ ಹತ್ತಿರ ಬಂದಿದೆ ಅಂತ ಹೇಳಿದ್ರೆ, ನಾನು ಅಧ್ಯಕ್ಷರ ಹತ್ರ ಕೇಳಿದೆ ಎಷ್ಟು ವ್ಯವಹಾರ ಮಾಡ್ತಿದೆ ಅಂತ. ಇಪ್ಪತ್ತೈದು ಕೋಟಿಯ ವ್ಯವಹಾರವನ್ನು ಒಂದು ಮಹಿಳೆಯರು ಸೇರಿ ಮಾಡೋದಿದ್ರೆ ನಿಮಗೆ ಅಭಿನಂದನೆಯನ್ನು ಹೇಳಲೇಬೇಕು. ಖಂಡಿತ ಇದು ನೀವು ಅಭಿನಂದನಾರ್ಹರು ಅಂತ ನಾನು ಹೇಳಲಿಕ್ಕೆ ಹೇಳುವಂತ ಮಾತು. ಇವತ್ತು ಮಹಿಳೆಯರು ಯಾವುದನ್ನು ಕೂಡ ಮಾಡಿ ತೋರಿಸಬಹುದು ಅನ್ನುವ, ನಾವೆಲ್ಲ ಬ್ಯಾಂಕ್ ದೊಡ್ಡಲ್ಲಿ ನಮ್ಮ ಎಸ್ ಡಿ ಸಿ ಬ್ಯಾಂಕಿನ ಡೈರೆಕ್ಟರ್ ಎಲ್ಲ ಇದ್ದಾರೆ. ಮಹಿಳೆಯರು ಕೂಡ ಒಂದು ದೊಡ್ಡ ರೀತಿಯ ಆರ್ಥಿಕ ವ್ಯವಹಾರವನ್ನು ಬ್ಯಾಂಕಿನ ಮೂಲಕ ಮಾಡಬಹುದು ಅಂತ ಹೇಳೋದನ್ನು ಇಡೀ ಸಮಾಜಕ್ಕೆ ತೋರಿಸುವಂತಹ ಕೆಲಸವನ್ನು ನೀವು ಮಾಡಿದ್ರಿ. ನಿಮಗೆ ಅಭಿನಂದನೆಗಳು, ಅಭಿನಂದನೆಗಳು. ನಿಮ್ಮ ಹತ್ರ ತುಂಬಾ ನಾವು ಕಲೀಲಿಕ್ಕಿದೆ. ಈಗ ನೋಡಿದ್ರೆ ನಿಮ್ಮ ಹತ್ರ ಕೂಡ ನಾವು ಕಲಿಯುವಂತ ಒಂದು ವಿಚಾರಗಳಿದೆ. ಇದಕ್ಕೆ ಹೇಳುವಂಥದ್ದು, ಮಹಿಳೆಯರು ಮನಸ್ಸು ಮಾಡಿದರೆ ಏನನ್ನು ಕೂಡ ಮಾಡಬಹುದು ಅಂತ. ಮಹಿಳೆಯರು ಅಂತ ಹೇಳಿದ್ರೆ ಇಡೀ ಒಂದು ಇವತ್ತು ಸಮಾಜ, ಆಚಾರ ವಿಚಾರ, ಸಂಸ್ಕೃತಿ ಏನಾದರೂ ಉಳಿದಿದ್ರೆ ಈ ಸಮಾಜದಲ್ಲಿ ಬಹುಶಃ ಅದು ಮಹಿಳೆಯರಿಂದ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಮಹಿಳೆಯರನ್ನು ನಾವು ದೇವರ ಸಮಾನ ಕಾಣ್ತೇವೆ. ಯಾಕೆ ಕಾಣ್ತೇವೆ ದೇವರ ಸಮಾನ ಹೇಳಿ ನೋಡೋಣ ನೀವೊಮ್ಮೆ. ಒಬ್ಬ ದೇವರಿದ್ದಾರೆ, ದೇವರಿಗೆ ಜೀವ ಕೊಡೋ ಶಕ್ತಿ ಇದೆಯಾ? ಇಲ್ಲ ಅಲ್ಲ.
ಒಂದು ಜೀವಕ್ಕೆ ಒಂದು ಜೀವ ಕೊಡುವಂತಹ ಶಕ್ತಿ ಇರುವಂಥದ್ದು ಮಹಿಳೆಯರು. ಅದಕ್ಕೆ ನಾವು ದೇವರ ದೇವರ ಸ್ಥಾನದಲ್ಲಿ ಮಹಿಳೆಯರನ್ನು ಕಾಣೋದು, ಅವರಿಗೆ ಜೀವ ಕೊಡುವ ಶಕ್ತಿ ಇದೆ. ಅದರಿಂದ ನಿಮ್ಮನ್ನು ದೇವರ ಸ್ಥಾನದಲ್ಲಿ ನಾವು ಕಾಣುವಂತಹ ವ್ಯವಸ್ಥೆ ಈ ಸಮಾಜದಲ್ಲಿ ಇದೆ. ಒಂದು ಕುಟುಂಬ ಒಳ್ಳೆಯ ರೀತಿಯಲ್ಲಿ ನಡಿಬೇಕಿದ್ರೆ ಆ ಮಹಿಳೆ ಯಾವತ್ತೂ ಕೂಡ ಆ ಕುಟುಂಬದ ಮರ್ಯಾದೆ ಉಳಿಬೇಕು, ನಾವು ಸಮಾಜದಲ್ಲಿ ನಮ್ಮ ಗೌರವ ಉಳಿಬೇಕು ಅನ್ನೋ ದೃಷ್ಟಿಕೋನ ಹಿಡ್ಕೊಂಡು ಎಷ್ಟೇ ಕಷ್ಟ ಇರಲಿ ಆ ನಾಲ್ಕು ಗೋಡೆಗಳ ಮಧ್ಯೆ ಅವರ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೆ ನೋಡ್ತಾಳೆ. ಯಾವತ್ತೂ ಅವಳಿಗೆ ಆಗುವುದೇ ಇಲ್ಲ, ಯಾವತ್ತೂ ಅವರಿಗೆ ಅದನ್ನು ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಆದ್ರೆ ಮಾತ್ರ ಆ ನಾಲ್ಕು ಗೋಡೆಗಳ ಹೊರಗಡೆ ಅವರ ಸಂಸಾರದ ವಿಚಾರ ಬರ್ತದೆ ಹೊರತು ಎಷ್ಟೇ ಕಷ್ಟ ಇದ್ರೂ ಸಂಸಾರ ಗೌರವಕ್ಕಾಗಿ ಅವರು ಆ ಕಷ್ಟವನ್ನು ಪರಿಹಾರ ಮಾಡುವಂತಹ ಕೆಲಸವನ್ನು ಆ ಸಮಾಜದ ಒಳಗೆ ಮಾಡ್ತಾರೆ. ಇವತ್ತು ಮಹಿಳೆಯರಿಗೂ ಕೂಡ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಹಕ್ಕಿದೆ. ರಿಸರ್ವೇಶನ್ ಈಗಲೇ ಆರಂಭವಾಗಿದೆ. ಮುಂದಿನ ಚುನಾವಣೆಯಲ್ಲಿ ಇಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ ಗೊತ್ತಿಲ್ಲ. ಎರಡು ಸಾವಿರ ಒಂದು ಇಪ್ಪತ್ತ ಒಂಬತ್ತನೇ ಚುನಾವಣೆ ಬಿಟ್ರೆ ಇನ್ನು ಇನ್ನೊಂದು ಐದು ವರ್ಷದ ಚುನಾವಣೆ ಆಗುವಾಗ ಮಹಿಳೆಯರಿಗೂ ಕೂಡ ಫಿಫ್ಟಿ ಪರ್ಸೆಂಟ್. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಂಟು ಸ್ಥಾನದಲ್ಲಿ ಮೂರು ಇಲ್ಲ ನಾಲ್ಕು ಸ್ಥಾನಗಳು ಮಹಿಳೆಯರಿಗೆ ಹೋಗ್ತದೆ. ನಿಮಗೂ ಕೂಡ ಫಿಫ್ಟಿ ಪರ್ಸೆಂಟ್ ಸ್ಥಾನ ಆಗ್ತದೆ. ಯಾರ್ಯಾರಿಗೆ ಶಾಸಕರಿದ್ದಾರೆ ಅವರೆಲ್ಲ ಹೆಂಡತಿಯನ್ನು ರೆಡಿ ಮಾಡ್ತಾ ಇದ್ದಾರೆ ಕೂತ್ಕೊಳಿಸ್ಲಿಕ್ಕೆ. ಬಿಡಬೇಡಿ, ಹೆಂಡತಿಯನ್ನು ಕೂರಿಸ್ಲಿಕ್ಕೆ ಬಿಡಬೇಡಿ. ನೀವು ಕೂಡ ಹೋರಾಟ ಮಾಡಿ ನಿಮ್ಮ ಹಕ್ಕುಗಳನ್ನು ಪಡ್ಕೊಳ್ಳುವಂತ ಕೆಲಸವನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ನೀವು ಕೂಡ ತಯಾರಾಗಿ. ಆದ್ರಿಂದ ನಿಮಗೂ ಕೂಡ ಫಿಫ್ಟಿ ಪರ್ಸೆಂಟ್ ರೈಟ್ ಬರುವಂತದ್ದು ಕೆಲಸ ಆಗ್ತದೆ. ಸರ್ಕಾರ, ನಾನು ಜನಪ್ರತಿನಿಧಿಯಾಗಿ ಇಲ್ಲಿ ಯಾವುದೇ ರಾಜಕೀಯವನ್ನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ನಮ್ಮ ಸರ್ಕಾರ ಈಗ ಮಹಿಳೆಯರ ಕರಟಿಯನ್ನು ಗಟ್ಟಿ ಮಾಡಲಿಕ್ಕೆ ಹೋಗಿ ಐದು ಗ್ಯಾರಂಟಿಗಳನ್ನು ತಂದಿದೆ. ಅದೇ ಐದು ಗ್ಯಾರಂಟಿಗಳಲ್ಲಿ ಕೂಡ ಪ್ರತಿ ಮಹಿಳೆಯರಿಗೆ ಇವತ್ತು ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರುವಂತದ್ದು ಆಗ್ತದೆ. ಒಂದು ಯಾರು ಸರ್ಕಾರಿ ಕೆಲಸದಲ್ಲಿ ಇದ್ದವರು ತಿಂಗಳಿಗೆ ಯಾವ ರೀತಿ ಸಂಬಳವನ್ನು ಪಡ್ಕೊಳ್ತಾರ ಅದೇ ರೀತಿ ಇವತ್ತು ಪ್ರತಿ ಮಹಿಳೆಗೆ ಪ್ರತಿ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರುವಂತಹ ಕೆಲಸಗಳಾಗಿದೆ. ಕೆಲವರು ಹೇಳ್ತಾರೆ, ನಾನು ಮೊನ್ನೆ ಒಬ್ಬರ ಪ್ರಶ್ನೆ ಮಾಡಿದೆ ಒಬ್ರು ಮಹಿಳೆಯರ ಹತ್ರ, ಸರ್ ಬಂದಿದೆಯಾ ಎರಡು ಸಾವಿರ ರೂಪಾಯಿ ಅಂತ. ಅವ್ರು ಹೇಳ್ತಾರೆ ಇಜ್ಜಿ ಇತ್ತೆ ಬತ್ತೀಜಿ ಅಂತ. ಯಾಕೆ ಬಂದಿಲ್ಲ? ಅದೇ ರಾಷ್ಟ್ರದ ಅಡ್ಡು ತಿಂಗಳಂತ ಬತ್ತೀಜಿ ಐಕು ತುಂಬುದವರು. ನಾನು ಹೇಳಿದೆ ಎರಡು ತಿಂಗಳಿಂದ ಬಂದಿಲ್ಲ, ಮೊದಲು ಇಪ್ಪತ್ತ ನಾಲ್ಕು ತಿಂಗಳು ಬಂದದ್ದು ಗೊತ್ತೇ ಇಲ್ವಾ ನಿಮಗೆ ಅಂತ. ಅವು ಬತ್ತಿಲ್ಲ, ನಂದು ಬತ್ತೀಜಿ ಅಂತ ಹೇಳಿದ್ರು. ಆದ್ರೆ ಬರುವಂತಹ ಕೆಲಸಗಳಾಗ್ತದೆ. ಯಾಕೆ ಇವತ್ತು ಸರ್ಕಾರ ಕೂಡ ನೀವು ಬಸ್ಸಿನಲ್ಲಿ ಹೋಗ್ಬೋದು, ನೀವು ಬಸ್ಸಿನಲ್ಲಿ ಹೋಗುವ ಟಿಕೆಟ್ ಇದೆಯಾ ನಿಮಗೆ? ಇಲ್ಲ ಅಲ್ಲ, ಟಿಕೆಟ್ ಕೂಡ ಇಲ್ಲ. ಕರೆಂಟು ಫ್ರೀ ಕೊಡುವಂತಹ ಕೆಲಸವನ್ನು ಮಾಡಿದೆ. ಇವತ್ತು ನೀವು ಎಲ್ಲೆಲ್ಲ ದೇವಸ್ಥಾನಗಳಿಗೆ ಗ್ರೂಪ್ ಗ್ರೂಪ್ ಆಗಿ ಎಲ್ಲಿ ಯಾವ ದೇವಸ್ಥಾನಗಳಿಗೆ ಹೋಗ್ಬೇಕಿದ್ರು ದುಡ್ಡು ಕೇಳುವಂತಹ ವ್ಯವಸ್ಥೆಗಳಿಲ್ಲ. ಇವು ದೇವಸ್ಥಾನಗಳಲ್ಲಿ ಕಾಣಿಕೆ ಹೆಚ್ಚು ಬೀಳುವಂತಹ ವ್ಯವಸ್ಥೆ ಆಗಿದೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ಒಂದು ಪತ್ರ ಬರೆದಿದ್ದಾರಂತೆ ಸರ್ಕಾರಕ್ಕೆ, ನೀವು ಎರಡು ಎರಡು ಸಾವಿರ ಗ್ಯಾರಂಟಿ ಕೊಡುವ ಮುಖಾಂತರ ನಮ್ಮ ದೇವಸ್ಥಾನದ ಹುಂಡಿಯಲ್ಲಿ ಮತ್ತೆ ದೇವಸ್ಥಾನಕ್ಕೆ ಅತ್ಯಂತ ಹೆಚ್ಚಿನ ಧನ ಬರುವಂತಹ ಕೆಲಸ ಆಗಿದೆ ಅನ್ನೋ ವಿಚಾರವನ್ನು ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅವರು ಕೂಡ ಒಂದು ದೇವಸ್ಥಾನದ ಆ ಧರ್ಮದರ್ಶಿಗಳಾಗಿ ಪತ್ರವನ್ನು ಬರೆಯುವಂತಹ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಯಾಕೆ ಇದನ್ನು ಮಾಡಿದೆ ಅಂತ ಹೇಳಿದ್ರೆ, ಮಹಿಳೆಯರ ಆರ್ಥಿಕ ಪರಿಸ್ಥಿತಿ ಮೇಲೆ ಬಂದ್ರೆ ಆ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಮೇಲೆ ಬರ್ತದೆ. ಇವತ್ತು ಪುರುಷರಿಗೆ ಕೊಡ್ಬೋದು, ಪುರುಷರಿಗೆ ಕೊಟ್ಟರೆ ಏನಾಗ್ತದೆ, ಬೇರೆ ಬೇರೆ ಖರ್ಚುಗಳಿಗೆ ಈ ದುಡ್ಡು ಹೋಗ್ತದೆ. ಅದಕ್ಕಾಗಿ ಸರ್ಕಾರ ಕೂಡ ಅವರಿಗೆ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟು ಆ ವ್ಯವಸ್ಥೆಯನ್ನು ಕೂಡ ಮಾಡುವಂತಹ ಕೆಲಸವನ್ನು ಮಾಡಿದೆ. ಮಹಿಳೆಯರಿಗೆ ಅತ್ಯಂತ ಸ್ಥಾನಮಾನ ಗೌರವಗಳನ್ನು ಕೊಡುವಂಥದ್ದು ನಮ್ಮ ಕೂಡ ಕರ್ತವ್ಯ. ಬರೀ ಮಹಿಳೆಯರು ಮದುವೆಯಾಗಿ ಗಂಡ ಕೂಡಲೇ ಅಡಿಗೆ ಮಾಡು, ಬಟ್ಟೆ ಒಗಿ, ಮತ್ತೆ ಇನ್ನೊಂದು ಕೆಲಸ ಮಾಡುವಂತ ಮದುವೆ ಆಗುವುದಲ್ಲ. ನಿಮಗೆ ಗೊತ್ತಿರ್ಬೋದು, ಅದೆಲ್ಲ ಕಾಲ ಹಿಂದಿನ ಕಾಲ ಹೋಯಿತು. ಈಗ ಮಳೆಯ ಮಹಿಳೆಯರಿಗೂ ಕೂಡ ಬೇಕಾದ ಸ್ವಾತಂತ್ರ್ಯವನ್ನು ಕೊಡುವಂತಹ ಕೆಲಸ ಗಂಡಸರು ಕೂಡ ಮಾಡುವ ಅವಶ್ಯಕತೆ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ ಪ್ರಸ್ತುತ ಈ ಪರಿಸ್ಥಿತಿಯಲ್ಲಿ. ಅದರಿಂದ ಮಹಿಳೆಯರು ಕೂಡ ಯಾವುದೇ ಒಂದು ಕೆಲಸವನ್ನು ನಿರ್ವಹಣೆ ಮಾಡುವಂತಹ ಶಕ್ತಿ ನಿಮ್ಮ ಹತ್ರ ಇದೆ. ಇಂಥ ದೊಡ್ಡ ದೊಡ್ಡ ಸಂಘಟನೆಗಳನ್ನು ಕಟ್ಟುವ ಮುಖಾಂತರ ಸಮಾಜದಲ್ಲಿ ಪರಿವರ್ತನೆಯನ್ನು ತರುವಂತಹ ಕೆಲಸವನ್ನು ಕೂಡ ನೀವು ಮಾಡಬೇಕು. ನಾನು ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳೋದು ಇಷ್ಟೇ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡುವಂತಹ ಕೆಲಸವನ್ನು ಖಂಡಿತ ನೀವು ಮಾಡಬೇಕು. ಆ ಮುಖಾಂತರ ಈ ದೇಶದ, ಈ ರಾಜ್ಯದ ಅಭಿವೃದ್ಧಿಯನ್ನು ಮಾಡಬೇಕೇ ಹೊರತು ಬೇರೆ ಯಾವುದರಿಂದ ಸಾಧ್ಯ ಇಲ್ಲ. ಅಂತ ಕೆಲಸಗಳನ್ನು ನೀವು ಮಾಡಬೇಕು. ಇವತ್ತು ನಮ್ಮ ಪುತ್ತೂರು ಮಹಿಳಾ ವಿವಿಧೋದ್ದೇಶ ಸಹಕಾರಿ ಸಂಘ ಸುವರ್ಣ ಮಹೋತ್ಸವವನ್ನು ಕಾಣ್ತಾ ಇದೆ. ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ರಿ. ಶಾಸಕನ ನೆಲೆಯಲ್ಲಿ ಏನಾದರೂ ನಿಮಗೆ ನನ್ನಿಂದ ಸೇವೆಗಳು ಮಾಡಲಿಕ್ಕೆ ಅವಕಾಶ ಇದ್ದರೆ ಖಂಡಿತ ನಾನು ಅದನ್ನು ಮಾಡುವಂತಹ ಕೆಲಸವನ್ನು ಮಾಡ್ತೇನೆ ಅನ್ನೋ ವಿಚಾರವನ್ನು ಹೇಳಿ, ಇಷ್ಟೆಲ್ಲ ಮಹಿಳೆಯರಿದ್ದಾರೆ, ನಿಮಗೆ ನಾನು ಇನ್ನು ಜಾಸ್ತಿ ಮಾತಾಡಿದ್ರೆ ರಾಜಕೀಯ ಭಾಷಣಗಳು ಆಗ್ತದೆ. ಯಾರಾದರೂ ಮನೆಗಳು ಇಲ್ಲದಿದ್ರೆ, ಮನೆಗಳು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದರೂ ಇಲ್ಲದಿದ್ದರೆ, ಬಾಡಿಗೆ ಮನೆಯಲ್ಲಿದ್ದರೆ ದಯಮಾಡಿ ನಿಮ್ಮ ಪಕ್ಕದ ಪಂಚಾಯತಿನಲ್ಲಿ ಅರ್ಜಿ ಕೊಡುವಂತಹ ಕೆಲಸವನ್ನು ಮಾಡಿ. ಅದನ್ನು ಕೊಡುವಂತಹ ಕೆಲಸವನ್ನು ಮುಂದಿನ ಆರು ತಿಂಗಳಲ್ಲಿ ಯಾರು ಕೂಡ ಪುತ್ತೂರಿನಲ್ಲಿ ನಿವೇಶನ ಇಲ್ಲದೆ ಇರಬಾರ್ದು ಅನ್ನುವ ಕನಸು ನಮ್ಮ ಹತ್ರ ಇದೆ. ನಿಮಗೆ ಮೂರು ಸೆನ್ಸು ಜಾಗವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೇವೆ. ಯಾರಾದ್ರೂ ಅಕ್ರಮ ಸಕ್ರಮ ninety four C ninety four C C ಯಾರಾದ್ರೂ ಬಾಕಿ ಇದ್ರೆ ದಯಮಾಡಿ ಅರ್ಜಿ ಕೊಡಿ. ಸೋಮವಾರ ನನ್ನ ಕಚೇರಿಯಲ್ಲಿ ನಾನು ಇರ್ತೇನೆ, ಬಂದು ಕೊಟ್ಟು ಯಾರಿಗೆ ವಿ ಎಗೆ, ತಹಸೀಲ್ದಾರಿಗೆ ಮತ್ತೆ ಇನ್ಯಾರಿಗೂ ದುಡ್ಡು ಕೊಡದ ರೀತಿಯಲ್ಲಿ ಅದನ್ನು ತಗೊಳ್ಳುವಂತ ಕೆಲಸವನ್ನು ಮಾಡಿ, ಅದನ್ನು ಕೂಡ ಕೊಡುವಂತ ಕೆಲಸವನ್ನು ಮಾಡ್ತೇನೆ. ಇನ್ನು ಏನಾದರೂ ಸೇವೆಗಳು ನನ್ನಿಂದ ಇದ್ರೆ ಅದನ್ನು ಕೂಡ ನಾನು ನಿಮ್ಮ ಹತ್ರ ಬಂದು ನಮ್ಮ ಹತ್ರ ಸೋಮವಾರ ಕಚೇರಿಗೆ ಬಂದು ಪಡ್ಕೊಳ್ಳುವಂತ ಕೆಲಸ, ಪಕ್ಷಾತೀತವಾಗಿ ಅದನ್ನು ಮಾಡುವಂತ ಕೆಲಸವನ್ನು ಮಾಡ್ತೇನೆ. ಬಂಧುಗಳು ಇದನ್ನು ಮಾಡಿಕೊಳ್ಳುವಂತ ಕೆಲಸವನ್ನು ಮಾಡಿ ಅಂತ ಹೇಳಿ, ಏನು ಕೆಲಸಗಳಿದ್ರು ಅಶೋಕ್ ರೈ ಹತ್ರ ಅದನ್ನು ನೀವು ಕೇಳ್ಬೋದು. ಅದಕ್ಕೆ ಮಧ್ಯವರ್ತಿಗಳು ಯಾರು ಅವಶ್ಯಕತೆ ಇಲ್ಲ. ಪುತ್ತೂರಿನ ಅಭಿವೃದ್ಧಿ ಆಗಬೇಕು, ನಿಮಗೆಲ್ಲ ಗೊತ್ತಿದೆ. ಪುತ್ತೂರಿನ ಒಂದಷ್ಟು ಅಭಿವೃದ್ಧಿಗಳು ಆಗ್ತಾ ಇದೆ. ಪುತ್ತೂರಿಗೆ ಮೆಡಿಕಲ್ ಕಾಲೇಜ್ ಬಂದಿದೆ, ನಮಗೆ ದೇವಸ್ಥಾನದ ಅಭಿವೃದ್ಧಿಗಳಾಗ್ತದೆ, ನಿಮಗೆ ಗೊತ್ತಿರ್ಬೋದು. ಇದಕ್ಕೆಲ್ಲ ನಿಮ್ಮ ಸಹಕಾರಗಳು, ಮಾರ್ಗದರ್ಶನಗಳು ಬೇಕು. ಪುತ್ತೂರಿನಲ್ಲಿ ಮೆಡಿಕಲ್ ಕಾಲೇಜ್ ಅಶೋಕ್ ರೈಗೆ ಒಬ್ಬರಿಗೆಲ್ಲ ಬೇಕಾಗಿದ್ದು, ನಮಗೆಲ್ಲರಿಗೆ ಬೇಕು. ನಾವೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಮಂಗಳೂರಿಗೆ ಹೋಗಿ ಬರುವಾಗ ನಾವು ಡೆಡ್ ಬಾಡಿಯನ್ನು ಇಲ್ಲಿಗೆ ತರುವಂತದ್ದು. ನನ್ನ ಹತ್ರ ಆ ಮೆಡಿಕಲ್ ಕಾಲೇಜ್ ಮಾಡುವಾಗ ತುಂಬಾ ಜನ ನನ್ನ ಹತ್ರ ಹೇಳಿದ್ರು, ಪುತ್ತೂರು ಮೆಡಿಕಲ್ ಕಾಲೇಜ್ ಆಪೂಜಿ ಇದು ಭಾಷಣ ಕೊರಪಣೆ ಉಂತಲೆ. ನಾನು ನಿಲ್ಲಿಸಲಿಲ್ಲ, ಖಂಡಿತ ಪ್ರಯತ್ನವನ್ನು ಮಾಡಿ ಇವತ್ತು ಮಾಲಿಂಗೇಶ್ವರನ ದಯದಿಂದ ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಕೂಡ ಆಗುವಂಥದ್ದು ಕೆಲಸಗಳು ಆಗಿದೆ. ಇದಕ್ಕೆಲ್ಲ ನಿಮ್ಮ ಸಹಕಾರ ಇದ್ದದ್ರಿಂದ ಆಗಿದೆ ಅನ್ನೋ ಮಾತನ್ನು ಹೇಳಿ ಎಲ್ರಿಗೂ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.